ಅಂತಲ್ರಿ ಅವ್ರಿಗೆ ಕೇಳಾತಾರೇವಾ ಏನ್ ಕೇಳಾತಾರ್ರಿ ಹತ್ತು ಮಂದಿ ದೈವಕ್ಕಲ್ಲ ಕೈ ಮುಗದ ಹೇಳತೀನಿ ಹೌದ್ರಿ ದೈವಿದ್ದಲ್ಲಿ ಅವ ದೇವರಂತೂ ಇದ್ದೇ ಇರ್ತಾನಂತ ಬಂದಾರ ಅವ್ರು ಹೌದ್ರಿ ಬಂದಾರಲ್ರಿ ಹಾ ಇಲ್ಲಿ ಹತ್ತು ಮಂದಿ ಏನು ಕೂತಿಲ್ಲವಾ ಹೌದಲ್ರಿ ಹತ್ತ ಮಂದಿ ಅಲ್ಲಿ ಕೂತಿಲ್ರಿ ಹಾ ಒಂದ್ ನೂರ್ ಮಂದಿ ಎಲ್ಲ ಕೂತಿರ್ಬೇಕಲ್ಲ ಹೌದ್ರಿ ಕೂತಾರಲ್ರಿ ಹತ್ತ ಮಂದಿ ಅಂದ್ರೆ ಯಾರಿಗ ಅಂದ್ರು ಹೌದ್ರಿ ಹಾ ಪ್ರಥಮದಾಗ ಬೇಕಲ್ರಿ ವಾ ಹೌದ್ ಬೇಕಲ್ರಿ ಹತ್ತ ಮಂದಿ ಅಂದ್ರೆ ಯಾರಿಗ ಅಂದ್ರು ಅವ್ರ ಯಾರು ಇದ್ರು ಹೌದಲ್ಲೇ ಅದು ಬೇಕಾಗೈತಿರಿ ನಮಗ ಹೌದ್ ಹೌದ್ರಿ ನೋಡ್ರಿ ಏನೇನ್ ಹೇಳ್ತಾರ ಆಶೀರ್ವಾದ ಕೊಡು ಮಗುವ ತೇನಿ ಕರುವ No, Yeah. रंग भावेश नाड़गर तनंद पर रंग भावेश नागर ए तनते पर रंग भावेश नाड़गर प्रबोधि नाम माने ना, मा ना... ಏನ್ ಕೇಳ್ತಾರೆ ನಿಮ್ಮಲ್ಲಿ ಬೇಕು ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು ಹೌದ್ರಿ ಸಣ್ಣ ದೊಡ್ಡವರೆಂದು ತಿಳಿಯಾದ್ರೆ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದರೆ ಹೋಗುತ್ತಾರೆ ಉಳಿಯಾದ್ರೆ ಆ ಮೊದಲ ಭಾವನೆಗಳ ಸುದ್ದಿರ್ಬೇಕಾ ಹೌದ್ರಿ ಸುದ್ದಿರ್ಬೇಕಲ್ರಿ ನಮ್ಮ ಭಾವನೆ ಬೇಕಾದ್ರೆ ನಮ್ಮನೆ ಕೇಳಿದ್ರೆ ಹಂಗ್ರಿ ಮತ್ತೇನಕ್ಕದ್ರಿ ಭಾವದಲ್ಲಿ ಬದಲಾಗಿ ಹೋದಲ ಬಿದ್ದರೆ ಹಾಳಾಗಿ ಹೋಗ್ತೀರಿ ಉಳಿಯೋದ್ರಿ ಹೇಳ್ತಾರಲ್ರಿ ಹಾ ಮೊದಲ ಬಾವದಲ್ಲಿ ಸುದ್ದಿರ್ಬೇಕು ಹೌದು ಸುದ್ದಿರ್ಬೇಕಾಗತ್ರಿ ಭಾವದಲ್ಲಿ ಬಾವದಲ್ಲಿ ಸುದ್ದಿದ್ರೆ ಭಾಗ್ಯಕ್ಕೆ ಏನ್ ಕಡಿಮೆ ಇಲ್ಲ ಅಂತ ಹೇಳ್ತಾರ ಹೌದ್ರಿ ಹೌದಲ್ರಿ ಹಿರಿಯಾರು ಹೇಳ್ತಾರ ಹೇಳ್ತಾರಲ್ರಿ ಹಿರಿಯಾರ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು ಸಣ್ಣ ದೊಡ್ಡವ್ರಿ ಎಂದು ಅರಿಯದೆ ಸಮಸ್ಯೆ ಈ ಭೂಮಿಗೆ ಬಂದ ಮೇಲೆ ನಮಸ್ಕಾರ ಯಾರು ಮಾಡಿದ್ರು ಹೌದ್ರಿ ನಮಸ್ಕಾರ ಮಾಡಿದ್ರು ನಮಸ್ಕಾರ ಮಾಡಿದವ್ರಿಗೆ ಎಷ್ಟು ಮಾರ್ಕಾಸ್ ಬಿದ್ದಾವ್ ಹೌದ್ರಿ ಸೆಕೆಂಡ್ ಮಾಡಿದವ್ರಿಗೆ ಮಾರ್ಕಾಸ ಬಿದ್ದಾವ್ರಿ ಹೌದಲ್ರಿ ಮತ್ ಬಂದ್ ಎದ್ದುಗಳ ಏನ್ ಮಾಡಿದ್ದೀಮ ಮಾಸ್ತಾರ ಬಸವಣ್ಣವ್ರು ಬಸವಣ್ಣವ್ರಿಗೆ ಮಾಡ್ಯಾರ ಅನ್ಬೇಡ ಇದೇನು ಹನ್ನೆರಡನೇ ಶತಮಾನದಾಗ ಹೌದ್ರಿ ಹನ್ನೆರಡನೇ ಶತಮಾನದಾಗ ಮೊದಲ ಅದ್ರ ಅಚ್ಚಿ ಕಡೆ ಯಾರಿಗೆ ಯಾರು ಮಾಡ್ಯಾರ ನಮಸ್ಕಾರ ಹೌದ್ರಿ ಅಚ್ಚಿ ಅದ್ರಲ್ರಿ ಹಾ ಅದು ಯಾರಿಗೆ ಯಾರು ಮಾಡ್ಯಾರು ಹೌದ್ರಿ ಯಾರಿಗ ಯಾರು ನಮಸ್ಕಾರ ಮೊದಲ ಯಾರ ಯಾರು ಮಾಡ್ಯಾರು ಹೌದಲ್ರಿ ನೋಡನ್ರಿ ಏನೇನ್ ಹೇಳ್ತಾರ ಏನೇನ್ ಏನೇನ್ ಹೇಳ್ತಾರ ಹಾ ಹಾ ಅವರು ಬಂದಾರವಾ ಬಂದಾರಲ್ರಿ ಹ ಏನೇನ್ ಹೇಳ್ತಾರ ಹೇಳಬೇಕಲ್ರಿ ನಾವ್ ಹೇಳಬೇಕಲ್ರಿ ಹಾ ಅವ್ರಿಗೆ ಕೇಳ ಹತ್ತಾರ ಕೇಳಿ ಹತ್ತು ಮಂದಿ ದಯವಿಲ್ಲ ಕೈ ಮುಳದ ಹೇಳತ್ತಿನಿ ಹೌದ್ರಿ ದಯವಿಲ್ಲ ದೇವರ ಇದ್ದೇ ಇರ್ತಾನಂತ ಬಂದಾರ ಬಂದಾರಲ್ರಿ ಮಂದಿ ಏನು ಅಲ್ರಿ ಆ ಒಂದ್ ನೂರ್ ಮಂದಿ ಎಲ್ಲ ಹೌದ್ರಿ ಕೂತಾರಲ್ರಿ ಹತ್ತಿ ಅಂದ್ರೆ ಯಾರಿಗೆ ಅಂದ್ರು ಹೌದ್ರಿ ಪ್ರಥಮದಾಗ ಬೇಕಲ್ರಿ ಹೌದ್ ಬೇಕಲ್ರಿ ಹತ್ತ ಮಂದಿ ಅಂದ್ರೆ ಯಾರಿಗೆ ಅಂದ್ರು ಹೌದ್ರಿ ಅವ್ರ ಯಾರ ಇದ್ರು ಹೌದಲ್ಲ ಅದ್ ಬೇಕಾಗೇತ್ರಿ ನಮಗ ಹೌದೌದ್ರಿ ನೋಡನ್ರೀ ಏನೇನ್ ಹೇಳ್ತಾರ ಏನೇನ್ ಬಿಡತಾರ ನೋಡನ್ರಿ ಹಾ ಹಾ ನಡೀಲಿ ಸಣ್ಣಂಗ